ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಅದಿತಿ ದೇವಿ ಹಾಗೂ ಜಗದೀಶ್ವರಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ಬಂಧುಗಳೇ, ಈ ದಿನ ತಾರೀಕು 14-10-2025 ಮಂಗಳವಾರ, ದಕ್ಷಿಣಾಯನ ಶರದ್ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿನ ಈ ದಿನ. ಈ ದಿನ ದುರ್ಗಾಷ್ಟಮಿ ಬೇರೆ ಇದೆ, ಮಂಗಳವಾರ ಕೂಡ ಬಂದಿರತಕ್ಕಂಥದ್ದು. ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಿಳಿಸ್ತೀನಿ, ಅದನ್ನು ನೀವು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಪುನರ್ವಸು ನಕ್ಷತ್ರ ಇರೋದ್ರಿಂದ ಈ ದಿನ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಪುನರ್ವಸು ನಕ್ಷತ್ರ ಅಂದರೆ ನಾಲ್ಕನೇ ಪಾದದಲ್ಲಿ ಆ ಅಂತ ಇರ್ತಕ್ಕಂಥವ್ರಿಗೆ ಹರೀಶ್ ಅಂತ ಹೆಸರು ಕರೆಸ್ಕೊಳ್ತಾರಲ್ಲ, ಅಂಥವ್ರಿಗೆ ಆಹಾ ಯಾರು ಇದ್ದರೆ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಶುಭಕಾಲ ಬಂದು 10:30ರಿಂದ 12 ಗಂಟೆವರೆಗೂ ಮತ್ತು 1:30ರಿಂದ 3 ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಈ ಕಾಲದಲ್ಲಿ ಇವತ್ತು ಮಂಗಳವಾರ ತುಂಬ ಒಳ್ಳೆ ಶುಭ ಕಾಲ ಇದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಮುಂದುಗಡೆ ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ 12 ರಾಶಿಗಳಿಗೆ ಯಾವ ರೀತಿ ಇದೆ ಅಂತ ನೋಡೋಣ. ಮೊದಲಿಗೆ ಏನು ಮಾಡೋಣ ಅಂದರೆ ತಾಯಿಯ ಒಂದು ಶ್ಲೋಕವನ್ನು ಪಠಣೆಯನ್ನು ಮಾಡ್ತಾ, ಸೃಷ್ಟಿ ಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ಜಗದೀಶ್ವರಿ, ಈ ದಿನ ಮಂಗಳವಾರ ಆಗಿರೋದ್ರಿಂದ ನನ್ನ ತಾಯಿಯ ಆದಿಶಕ್ತಿ ಸಿದ್ಧಾಚಲ ಪರ್ವತದಲ್ಲಿ ಎಲ್ಲಮ್ಮನ ಗುಡ್ಡದಲ್ಲಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಅತಿಥಿ ದೇವಿಯ ಪುನರ್ಜನ್ಮನೇ ಶ್ರೀ ರೇಣುಕಾ ಯಲ್ಲಮ್ಮ. ಹಾಗಾಗಿ ಆ ತಾಯಿಯ ಒಂದು ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನ 12 ರಾಶಿಗಳಿಗೆ ಗಮನವನ್ನು ಕೊಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಯೋಚನೆ ಮಾಡ್ತೀರಿ, ತುಂಬ ಕೊರಗ್ತೀರಿ, ನೆನೆಸ್ಕೊತೀರಿ. ನಿಮಗೆ ಮೋಸ ಮಾಡಿರ್ತಕ್ಕಂಥವ್ರು, ನಿಮಗೆ ದ್ರೋಹ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ನೆನೆಸ್ಕೊಂಡು ಇವತ್ತು ತುಂಬ ಯೋಚನೆ ಮಾಡ್ತಕ್ಕಂಥದ್ದು, ಕೊರಗುವಂಥದ್ದು. ವೃಷಭ ರಾಶಿಯವರಿಗೆ ಸಾಧನೆ ತೋರಿಸ್ತಕ್ಕಂಥ ದಿನ ಈ ದಿನ. ಅಚೀವ್ಮೆಂಟ್ ಮಾಡ್ತೀರಿ, ಖಂಡಿತವಾಗೂ ಚೆನ್ನಾಗಾಗುತ್ತೆ. ಮಿಥುನ ರಾಶಿಯವರಿಗೆ ಗಳಿಸಿರ್ತಕ್ಕಂಥ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಈ ದಿನ, ಯಾವುದಕ್ಕಾದ್ರು ಒಂದಕ್ಕೆ ಯುಟಿಲೈಸ್ ಮಾಡ್ಕೊತೀರಿ. ಕಟಕ ರಾಶಿಯವರಿಗೆ ಒಳ್ಳೆತನವಾಗ್ತಕ್ಕಂಥ ದಿನ, ಒಳ್ಳೊಳ್ಳೆ ಸ್ನೇಹಿತರುಗಳು ಸಿಗ್ತಾರೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ಸಾಧನೆ ತೋರಿಸುವಂಥ ದಿನ, ನೀವು ಅಚೀವ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡ್ತೀರಿ. ತುಲಾರಾಶಿಯವರಿಗೆ ಪ್ರಯಾಣ ಇರ್ತಕ್ಕಂಥದ್ದು, ದೂರ ಪ್ರಯಾಣ ಮಾಡ್ತೀರಿ ಈ ದಿನ, ಎಲ್ಲಾದರೂ ಒಳ್ಳೆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಆರ್ಡ್ರು ಅಂದರೆ ತೀರ್ಪನ್ನು ಕೊಡ್ತೀರಿ ಈ ದಿನ. ಎಷ್ಟು ತೀರ್ಪು ಅಂತಂದರೆ ಅದು ನಿಮ್ಮ ಲೈಫಲ್ಲೇ ಯಾವ ರೀತಿ ಕೊಡ್ತೀರೋ ಆ ರೀತಿ ಇರ್ತಕ್ಕಂಥ ತೀರ್ಪು. ಧನುಷು ರಾಶಿಯವ್ರಿಗಂತೂ ಈ ದಿನ ತುಂಬ ಲವಲವಿಕೆಯಾಗಿರ್ತೀರ, ಖುಷಿಯಾಗಿರ್ತೀರ. ಯಾವ್ದಾರು ಒಂದು ಹೋಟೆಲ್ಗೆ ಹೋಗ್ತಕ್ಕಂಥದ್ದು, ರೆಸಾರ್ಟ್ಗೆ ಹೋಗ್ತಕ್ಕಂಥದ್ದು, ಯಾವ್ದಾದ್ರು ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಯಾವ್ದಾದ್ರು ಒಂದು ಯಾವ ಉತ್ಸಾಹದಿಂದ ಕೂಡಿರ್ತಕ್ಕಂಥ ಸಂತೋಷಭರಿತವಾಗಿರ್ತಕ್ಕಂಥ ಒಂದು ದಿನ ಅಂತಲೇ ಹೇಳ್ಬೋದು. ಮಕರ ರಾಶಿಯವ್ರಿಗೆ ಸಹನೆ ಕಳ್ಕೊಳ್ತೀರಿ, ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ. ಕುಂಭರಾಶಿಯವ್ರಿಗೆ ಧೈರ್ಯ ಕಳ್ಕೊಳ್ತೀರಿ, ಬೇರೆ ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಿ ಕುಗ್ಗೋಗ್ತೀರಿ. ಈ ದಿನ ಸ್ವಲ್ಪ ಹುಷಾರಾಗಿರಿ. ಮೀನರಾಶಿಯವರಿಗೆ ಒಲವು ತೋರಿಸ್ತೀರಿ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ದಿನ ದುರ್ಗಾಷ್ಟಮಿ ಇರೋದರಿಂದ ಈ ದಿನ ಅಷ್ಟಮಿಯ ಒಂದು ಶುಭ ದಿನವಾಗಿರ್ತಕ್ಕಂಥದ್ದಕ್ಕೆ ಏನು ಮಾಡಬೇಕು ನೀವು ಅಂತೇಳಿ ಅಂದರೆ, ಕೂಷ್ಮಾಂಡವನ್ನು ಅಂದರೆ ಬೂದು ಕುಂಬಳಕಾಯಿಯನ್ನು ತಗೊಂಡು ಬರಬೇಕು ಮನೆಗೆ. ಅದನ್ನು ಆ ತೊಟ್ಟಿರ್ತಕ್ಕಂಥ ಜಾಗದಲ್ಲಿ ಅರ್ಶಿನ ಕುಂಕುಮವನ್ನು ಲೇಪನ ಮಾಡಿ ಈ ದಿನ ತುಂಬ ಚೆನ್ನಾಗಿ ನೀವು ಪೂಜೆಯನ್ನು ಮಾಡಬೇಕು. ಅದರಲ್ಲಿ ಆ ಕುಂಬಳಕಾಯಿ ಮೇಲೆ ಸ್ವಸ್ತಿಕ್ ಅಂತ ಬರಿಬೇಕು, ಓಂಕಾರವನ್ನು ಬರಿಬೇಕು. ಈ ಮುಂದ್ಗಡೆ ಭಾಗದಲ್ಲಿ ಸ್ವಸ್ತಿಕ್ ಅಂತ ಬರೀರಿ, ಅದ್ರ ಹಿಂಭಾಗದಲ್ಲಿ ಬಂದು ಓಂಕಾರವನ್ನು ಬರೆದು ಮನೆಯಲ್ಲಿಟ್ಟು ಪೂಜೆ ಮಾಡಿ. ಆ ಪೂಜೆ ಮಾಡಿದ ನಂತರ ಅಂದರೆ ಬುಧವಾರದ ದಿನ, ಮಂಗಳವಾರ ಪೂಜೆ ಮಾಡಿದ ದಿನ ಬುಧವಾರ ನೀವು ಮನೆಯೆಲ್ಲ ದೃಷ್ಟಿ ತೆಗಿಬೇಕು. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ತೆಗೀರಿ, ನಿಮ್ಮ ಹೆಂಡತಿಗೆ ನೀವು ತೆಗೀರಿ, ನಿಮಗೆ ಹೆಂಡತಿಯನ್ನು ದೃಷ್ಟಿ ತೆಗೀಲಿ. ಮನೆ ಮನೆಗಳಿಗೆ ರೂಮುಗಳಿಗೆಲ್ಲ ದೃಷ್ಟಿ ತಕ್ಕೊಂಡು ಆ ಕುಂಬಳಕಾಯಿಯನ್ನು ಮನೆಯ ಬಾಕಲಿನಲ್ಲಿ ಒಡೆದು, ಅಂದರೆ ದೃಷ್ಟಿ ತೆಗೆದು ಒಡೆದು ಉಲ್ಟವನ್ನು ಹಾಕಿ, ಈ ರೀತಿ ಉಲ್ಟವನ್ನು ಇಡಿ. ನಿಮ್ಮ ಮನೆಯಲ್ಲಿ ನೋಡಿ ಎಷ್ಟು ನೆಮ್ಮದಿಯಾದ ವಾತಾವರಣ ಇರುತ್ತೆ. ದುಷ್ಟಶಕ್ತಿಗಳ ಹಾವಳಿ ಇದ್ದರೆ ಅದನ್ನು ತಡಿತಕ್ಕಂಥದ್ದು ಈ ದಿನ ದುರ್ಗಾಷ್ಟಮಿ ಅಷ್ಟಮಿ ದಿನ. ಅದರಲ್ಲೂ ಪುನರ್ವಸು ನಕ್ಷತ್ರ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತುಂಬ ವಿಶೇಷವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾರಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾರಿ ಭವಂತು. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ.